ನಮ್ಮ ಆಂಟಿ ವಿಡಿಯೋ ಚೆನ್ನಾಗೇ ಮಾಡ್ತಾರೆ. ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಎಲ್ಲ ತೊಡ್ಕೊ ಬರ್ತಾ ಇದ್ದೀನಿ. ನಾನು ಒಬ್ಬಳೇ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನನ್ನ ಮಗ ನನಗೆ ಹೆಲ್ಪ್ ಮಾಡಿಕೊಡ್ತಾ. ಬೆಳ್ಳುಳ್ಳಿ ಕಬಾಬ್ ಮಾಡ್ತಾವಳೆ. ಸ್ಮೆಲ್ ಅಂತೂ ಸಖತ್ತಾಗಿ ಬಂದೈತೆ ನೋಡಿ. ಮಂಗಳವಾರ ನಾಳೆ ಕೆಲಸ ಜಾಸ್ತಿ ಇರುತ್ತೆ. ಜೋರ್ ಮನೆ ಕೆಲಸ ಮಾಡಬೇಕು, ಮನೆ ಕೆಲಸ ಮಾಡಬೇಕು ಅಂತೇಳಿ ಬರೋಕ್ಕಾಗ ಬರೋಕ್ಕಾಗಲ್ಲ ಅಂತ ಹೇಳಿ ನಾನು ಈಗಲೇ ಬಂದಿದ್ದೀನಿ. ಫ್ರೆಂಡ್ಸ್ನು ಕರ್ಕೊಂಡು. ಹಲೋ, ಹಾಯ್, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಹೌದು, ಹಿಂದಿನ ವ್ಲಾಗ್ನ ಯಾರಾದರೂ ನೋಡ್ಕೊಂಡು ಬಂದಿಲ್ಲ ಅಂತಂದರೆ ನೋಡ್ಕೊಂಡು ಬನ್ನಿ. ಏನಪ್ಪ ಇದು ಆಯಲ್ ಅಂದ್ಕೊಂಡು ಆಲೆ ಕ್ಲೀನಿಂಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ ಅಂತ ಅಂದ್ಕೊಂಡಿರೋರು ಹಿಂದಿನ ವೀಡಿಯೋನ ನೋಡ್ಕೊಂಡು ಬಂದರೆ ಅವರಿಗೆ ಅರ್ಥ ಆಗುತ್ತೆ ನಾನು ಏನಕ್ಕೆ ಕ್ಲೀನಿಂಗ್ನ ಮಾಡ್ತಾಯಿದ್ದೀನಿ ಅಂತ. ನಮಗೆ ದೊಡ್ಡಮ್ಮನ ಹಬ್ಬ ಇರೋ ಕಾರಣ ಮನೆ ಕ್ಲೀನಿಂಗ್ ಸ್ವಚ್ಛತೆ ಎಲ್ಲ ನಡೆಸ್ತಾ ನಡೀತಾ ಇದೆ. ಹಿಂದಿನ ವ್ಲಾಗ್ನಲ್ಲೂ ಕೂಡ ಹಾಕಿದ್ದೆ. ಒಂದು ದಿನದ ಮುಗೀತು, ಇದು ಬಂದು ಎರಡನೇ ದಿನದ ಕ್ಲೀನಿಂಗ್ ಆಗಿರುತ್ತೆ. ಸೊ ಇವತ್ತು ಬಂದು ನಾನು ಮಾರ್ನಿಂಗೇ ಫ್ರಿಡ್ಜೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ಫ್ರಿಡ್ಜೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಧೂಳೆಲ್ಲ ತೆಗಿಬೇಕಾಗಿತ್ತು. ಮನೆ ಮನೆ ಧೂಳೆಲ್ಲ ತೊಳೆದು ಬೆಡ್ಶೀಟ್ಗಳೆಲ್ಲ ವಾಶ್ ಮಾಡಿ ಮಾಡೋದು ಟೈಮ್ ಆಗುತ್ತೆ ಅಂತೇಳಿ ಫಸ್ಟು ಫ್ರಿಡ್ಜ್ನ ಕ್ಲೀನ್ ಮಾಡ್ಕೊಬಿಡೋಣ, ಗಲೀಜಾಗೈತೆ, ಅದಾದಮೇಲೆ ಧೂಳನ್ನ ತೆಗೆಯೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಅದಕ್ಕೂ ಮೊದಲು ಇವತ್ತಿನ ದಿನ ಪೂರ್ತಿ ಎಲ್ಲ ಹೆಂಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ, ಲೈಕ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ. ನಾನು ಫ್ರಿಡ್ಜ್ನ ಕ್ಲೀನ್ ಮಾಡ್ಕೋತಾ ಇದ್ದೆ. ನನ್ನ ಮಗನೂ ಅಷ್ಟೇ ಈಗಷ್ಟೇ ಎದ್ದು ಬಂದು ದೇವ್ರಿಗೆ ಕೈ ಮುಗಿದು ಹೊರಗಡೆ ಬಂದರೆ ನನ್ನ ಹಸ್ಬೆಂಡು ಕಾಯೆಲ್ಲ ಎಡ್ದಿರ್ತಾಯಿದ್ರು. ಯಾಕೆ ಅಂತಂದರೆ ಇವತ್ತು ಗಾರ್ಡನ್ ಕ್ಲೀನ್ ಮಾಡೋದಕ್ಕೆ ಅಂತ ಹೇಳಿ ಒಬ್ಬರನ್ನ ಬರ ಕೇಳಿದರು. ಅವರು ಬರುವಷ್ಟರಲ್ಲಿ ಕಾಯೆಲ್ಲ ಎಡ್ದಿಟ್ಬಿಡಿ, ಹಬ್ಬಕ್ಕೆ ಬೇಕಾಗಿರೋದೆಲ್ಲ ಮತ್ತೆ ಗಲೀಜಾಗುತ್ತೆ, ಮತ್ತೆ ಕ್ಲೀನಿಂಗ್ ಎಲ್ಲ ನೀವು ಮಾಡಬೇಕಾಯ್ತದೆ ಅಂತ ಹೇಳಿದೆ. ಸರಿ ಬಿಡು ಆಯಿತು, ನಾನು ಹಂಗಿದ್ರೆ ಕಾಯೆಲ್ಲ ಎಡ್ದಿಟ್ಬಿಡ್ತೀನಿ ಅಂತ ಹೇಳಿ ಅವರು ಕಾಯೆಲ್ಲ ಎಡ್ದಿಡ್ತಾಯಿದ್ರು. ಅಷ್ಟರೊಳಗಡೆ ನನ್ನ ಮಗನ ಸ್ವಲ್ಪ ಚಪ್ಪಲಿ ಸ್ಟ್ಯಾಂಡೆಲ್ಲ ಕ್ಲೀನ್ ಮಾಡಿಬಿಡಪ್ಪ ಅಂತ ಹೇಳಿ ಕಳಿಸ್ದೆ. ನೋಡಿ, ಅವನನ್ನ ಚಪ್ಪಲಿ ಸ್ಟ್ಯಾಂಡ್ ಕ್ಲೀನ್ ಮಾಡು ಅಂತ ಅಂದರೆ ಅದನ್ನು ಕ್ಲೀನ್ ಮಾಡೋದು ಬಿಟ್ಟು ಇನ್ನೆಲ್ಲನೂ ಮಾಡ್ತಾಯಿದ್ದ. ಅದೆಲ್ಲೋ ಒಂದು ದೊಡ್ಡ ಕವರ್ ಐತೆ ಅಂತ ಅಂದ್ಬಿಟ್ಟು ಅದನ್ನು ತಂದು ಮಡ್ಚಿಟ್ಕೋತಾ ಇದ್ದ. ಇನ್ನೇನು ಪಟ್ಟದಬ್ಬ ಬಂತಲ್ಲ, ಗಾಳಿ ಬೀಸೋಕ್ಕೆ ಆಷಾಢ ಸ್ಟಾರ್ಟ್ ಆಯ್ತಲ್ಲ, ಪಟಗಳನ್ನ ಮಾಡ್ಕೊಳ್ಳೋಕ್ಕೆ ಶುರು ಮಾಡ್ತೀನಿ ಅಂದ್ಬಿಟ್ಟು ಕವರ್ನ ಎತ್ತಿಟ್ಕೋತಾ ಇದ್ದಾನೆ. ಅದ್ರ ಜೊತೆಗೆ ನೋಡಿ ಒಂದು ದೊಡ್ಡ ಬಟ್ಟೆ ಸಿಕ್ತು ಅಂತ ಹೇಳಿ ಅದನ್ನು ಇಟ್ಕೋತಾವನೆ, ಪಟ್ಟದ ಜೊತೆಗೆ ಬಾಲಂಗುಂಚಿಗೆ ಬೇಕಾಗುತ್ತೆ ಅಂತ ಹೇಳಿ. ನೋಡಿ, ನಾನೇನೋ ಕೇಳ್ತಾ ಇದ್ದೆ ಅಂತ ಹೇಳ್ಬಿಟ್ಟು ನನ್ನ ಜೊತೆ ಹೆಂಗೆ ಆಡ್ತವನೆ ಅಂತ, ಯಾಕಮ್ಮ ಏನಮ್ಮ ನನಗೆ ಬೇಕು ಕಣಮ್ಮ, ನಾನು ಪಟ ಮಾಡ್ಕೋಬಾರ್ದಮ್ಮ ಅಂತ ಕೂಗಾಡ್ಕೊಂಡು ಗಿರ್ಚಾಡ್ಕೊಂಡು ಹಂಗೂ ಹಿಂಗೂ ಫೈನಲಿ ಚಪ್ಪಲಿ ಸ್ಟ್ಯಾಂಡನ್ನ ಕ್ಲೀನ್ ಮಾಡ್ಕೊ, ಹೆಂಗಾದರೂ ಮಾಡ್ಕೊ ಅಂತ ಹೇಳಿ ನಾನು ಒಳಗಡೆ ಹೊರಟೋದೆ. ಅವನು ಸ್ಟ್ಯಾಂಡೆಲ್ಲ ಕ್ಲೀನ್ ಮಾಡ್ಕೊಡ್ತಾ ಇದ್ದಾನೆ. ಅವ್ನು ಕ್ಲೀನ್ ಮಾಡುವಷ್ಟರಲ್ಲಿ ಐವತ್ತು ಸಾರಿ ನಾನಂತೂ ಹೊರಗಡೆ ಬಂದು ಹೋಗಬೇಕು. ಅದನ್ನ ಇಡ್ಲಾ, ಇದನ್ನ ಇಡ್ಲಾ, ಅದನ್ನು ಬಿಸಾಕ್ಲಾ, ಇದನ್ನು ಬಿಸಾಕ್ಲಾ ಅಂತ ಕೇಳ್ತಾ ಇರ್ತಾನೆ.
ಅಲ್ಲಿನೇ ವಾಯ್ಸ್ ಓವರ್ ಕೊಟ್ಟಿದ್ದೆ, ಏನೋ ಸ್ವಲ್ಪ ಮಿಸ್ಟೇಕ್ ಆಗಿದೆ ಅಂತ ಹೇಳಿ ಅದನ್ನು ತೆಗೆದ್ಬಿಟ್ಟು ನಾನು ಈಗ ವಾಯ್ಸ್ನ ಕೊಡ್ತಾಯಿದ್ದೀನಿ ಅಷ್ಟೇ. ನೋಡಿ, ನನ್ನ ಮಗ ನಾನು ಒಬ್ಬನೇ ನಾನು ಒಬ್ಬಳೇ ಸಾಕಾಗ್ತಾ ಇದ್ದೀನಿ. ಒಳಗಡೆ ಎಲ್ಲ ಹಸ್ರು ಎಲ್ಲ ಎತ್ಕೊಂಡು ಧೂಳೆಲ್ಲ ತೊಡ್ಕೊ ಬರ್ತಾಯಿದ್ದೀನಿ. ನಾನೊಬ್ಬಳೇ ಕೆಲಸ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ನನ್ನ ಮಗ ನನಗೆ ಹೆಲ್ಪ್ ಮಾಡಿಕೊಡ್ತೈತೆ. ಏನು ಮಾಡ್ತಾಯಿದ್ದೀಯವ್ವ?
ಕಸ ಗುಡಿಸ್ತಾ ಇದೀನಿ.
ಚಪ್ಪಲಿ ಸ್ಟ್ಯಾಂಡೆಲ್ಲ ಕ್ಲೀನ್ ಮಾಡ್ತು. ಕ್ಲೀನ್ ಮಾಡಿಬಿಟ್ಟು ಹೊರಗಡೆ ಕಸ ಎಲ್ಲ ಅಂಟ್ಕೊಂಡೈತೆ ಅಂದ್ಬಿಟ್ಟು ಗುಡಿಸ್ಕೊತೀನಿ ಅಂತ ಬಂದೆ. ನಾನೇ ಗುಡಿಸ್ಕೊಡ್ತೀನಿ ಹೋಗಿಯಮ್ಮ ಒಳಗಡೆ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಮಾಡಿಕೊಡ್ತಾ ಇದ್ದೀನಿ ನನ್ನ ಮಗ. ಒಂದೊಂದು ಸಾರಿ ನಾಯಿ ಆಡ್ದಂಗೆ ಆಡ್ತದೆ, ಬಟ್ ಆದ್ರೂ ನನಗೆ ಜಾಸ್ತಿ ಕೆಲಸ ಎಲ್ಲ ಇದ್ದಾಗ ಎಲ್ಪ್ ಮಾಡ್ಕೊಡ್ತೀನಿ ಅಮ್ಮ ಅಂತ ಬರ್ತದೆ. ಪಪ್ಪ ಇಲ್ಲಿ ನೋಡು. ಸರಿ ಮಾಡು, ಆಯಿತು. ಒಳಗಡೆ ದುಡ್ಡು ತೊಳ್ಕೊಬತ್ತೀನಿ. ನೋಡಿ, ನೆನ್ನೆ ಕೆಲಸನೇ ಕಂಟಿನ್ಯೂ ಆಗ್ತಾ ಇದೆ. ನೆನ್ನೆನೇ ನೋಡಿದ್ದೀರಾ, ಲಾಸ್ಟ್ ನೆನ್ನೆನೇ ಅನ್ನೋದಕ್ಕಿಂತ ಲಾಸ್ಟ್ ವೀಡಿಯೋದಲ್ಲಿ ನೋಡಿದ್ದೀರಾ. ಆ ಲಾಸ್ಟ್ ವೀಡಿಯೋ ಪೂರ್ತಿ ಬಟ್ಟೆಗಳೇ ಆದವು ಅಂತ. ಸೊ ಇವತ್ತು ಕೂಡ ಮುಗ್ದಿಲ್ಲ, ಕಂಟಿನ್ಯೂ ಆಗ್ತಾನೇ ಇದೆ. ಇವಾಗ ಬಂದು ಎಲ್ಲ ಪಿಲ್ಲೋ ಕವರ್ದು, ಕಾಟ್ಗಳದ್ದು, ಬೆಡ್ಗಳದ್ದು ಎಲ್ಲದ್ರದ್ದು ಪಿಲ್ಲೋ ಕವರ್ಗಳೆಲ್ಲನೂ ಹಾಕಿದ್ದೀನಿ ಇವಾಗ ಮಿಷಿನಿಗೆ. ಇವಾಗ ನೆಕ್ಸ್ಟು ಇದಾದಮೇಲೆ ರೂಮ್ಗಳದ್ದು, ಕಾಟ್ಗಳದ್ದು ಎಲ್ಲ ಬೆಡ್ಶೀಟ್ಗಳನ್ನ ಹಾಕಬೇಕು. ಫಸ್ಟು ಪಿಲ್ಲೋ ಕವರ್ಗಳನ್ನ ಹಾಕ್ಬಿಟ್ಟು ಮುಗಿಸ್ಕೊಬಿಟ್ಟು ಅದಾದಮೇಲೆ ಬೆಡ್ಶೀಟ್ಗಳನ್ನ ಒಂದು ಟ್ರಿಪ್ ಹಾಕೋಣ ಅಂತ ಹೇಳಿ ಹಾಕಿದ್ದೀನಿ. ಇವಾಗ ಇದನ್ನು ತೊಗೊಂಡೋಗ್ಬಿಟ್ಟು ಒಣ ಹಾಕ್ಬಿಟ್ಟು ಬಂದುಬಿಟ್ಟು ಅದನ್ನು ತುಂಬಬೇಕು. ಇವಾಗ ಜಸ್ಟು ಒಂದು ರೂಮ್ನ ಕ್ಲೀನ್ ಮಾಡಿದ್ದೀನಿ ಅಷ್ಟೇ. ಒಂದು ರೂಮ್ದು ಧೂಳೆಲ್ಲ ತೆಗೆದು ಎಲ್ಲ ಕಸ ಎಲ್ಲ ಗುಡಿಸಿ ಬೆಡ್ಶೀಟೆಲ್ಲ ಎತ್ಕೊಬಂದು ಆಚೆಗೆ ಹಾಕಿದ್ದೀನಿ. ಇನ್ನೂ ಎರಡು ರೂಮ್ ಬ್ಯಾಲೆನ್ಸ್ ಐತೆ. ರೂಮು, ಅಡುಗೆ ಮನೆ, ಹಾಲು ಎಲ್ಲದು ಇವತ್ತು ಧೂಳೆಲ್ಲ ತೊಳೆದು ಬೆಡ್ಶೀಟ್ಗಳೆಲ್ಲ ಒಗೆದು ಸ್ವಲ್ಪ ಕೈಯಲ್ಲಿ ವಾಶ್ ಮಾಡೋ ಬಟ್ಟೆಗಳು ಕೂಡ ನೆನೆ ಹಾಕಿದ್ದೀನಿ. ಇವತ್ತು ಕೂಡ ನೆನೆ ಮ್ಯಾಟ್ಗಳೆಲ್ಲ ಹಾಕಿದ್ದೆ. ಇವತ್ತು ಸ್ವಲ್ಪ ಗಲೀಜ್ದು ಕೈಯಲ್ಲಿ ತೊಳೆಯೋ ಬಟ್ಟೆಗಳನ್ನ ಹಾಕಿದ್ದೀನಿ. ಅದನ್ನು ಮುಗಿಸ್ಕೊಬಿಟ್ಟು ಇವತ್ತಷ್ಟು ನಾವು ಮುಗಿಸ್ಕೋಬೇಕು. ಇನ್ನು ನಾಳೆ ಎಲ್ಲ ಸ್ವಲ್ಪ ಅಡುಗೆ ಮನೆಯೆಲ್ಲ ಒರೆಸ್ಕೊಂಡು ಪಾತ್ರೆ ಎಲ್ಲ ತೊಳೆಯಲ್ಲ, ಇನ್ನೊಂದು ಸ್ವಲ್ಪ ದಿನ ಅಷ್ಟೇ, ಇನ್ನೊಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಬಿಟ್ಕೊಂಡು ಮತ್ತೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡಬೇಕು. ಯಾಕಪ್ಪ ಅಂತ ಹೇಳಿದ್ರೆ, ಆಷಾಢ ಶುಕ್ರವಾರದ ಅಮಾವಾಸ್ಯೆ ಸ್ಟಾರ್ಟ್ ಆದ ಆದಮೇಲೆ, ಅಮಾವಾಸ್ಯೆ ಆದಮೇಲೆ ಹುಣ್ಣಿಮೆ ಒಳಗಡೆ ಬರುವಂತಹ ಪ್ರಥಮ ಏಕಾದಶಿಯ ಮಾರನೆಗೆ ನಮಗೆ ಉಪವಾಸ ಹಬ್ಬ ಅಂತ ಹೇಳಿ ಮಾಡ್ತಾರೆ. ಹಿರಿಕರುಗಳಿಗೆ ಎಡೆನ ಇಡೋದು, ಅದಕ್ಕೋಸ್ಕರ ಕ್ಲೀನ್ ಮಾಡಬೇಕು. ಹಂಗಾಗಿ ಅಡುಗೆ ಮನೆಗೆ ಪಾತ್ರೆ ಎಲ್ಲ ಏನು ತೊಳೆಯೋಕೆ ಹೋಗಲ್ಲ, ಸ್ವಲ್ಪ ಗಂಜಲ ಹಾಕ್ಕೊಂಡು ಬಾಕ್ಸ್ಗಳೆಲ್ಲ ಹಂಗೇ ಮೇಲೇ ಒರೆಸ್ಕೊತೀನಿ ಅಷ್ಟೇ. ನಾಳೆ ಎಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ಮನೆಯೆಲ್ಲ ಬೆಡ್ಶೀಟ್ಗಳೆಲ್ಲ ಹಾಕ್ಕೊಂಡು ಮನೆಯೆಲ್ಲ ಒರೆಸಿ ಗುಡಿಸಿ ದೇವ್ರ ಮನೆ ಕ್ಲೀನ್ ಮಾಡಿ ಮಾಡೋದೇನೆ ನಾಳೆ ಪೂರ್ತಿ ಆಗುತ್ತೆ. ಇವತ್ತು ಇಷ್ಟೆಲ್ಲ ಧೂಳೆಲ್ಲ ತೆಗೆದು ಬೆಡ್ಶೀಟ್ಗಳೆಲ್ಲನೂ ಒಗೆದು ಎಲ್ಲ ಕಸ ಗಿಸ ಎಲ್ಲ ಗುಡಿಸಿ ವಾಶ್ರೂಮ್ ಎಲ್ಲನೂ ತೊಳೆದು ಬಿಡ್ಬೇಕು ಇವತ್ತೇ. ವಾಶ್ರೂಮ್ ಎಲ್ಲ ತೊಳೆದು ಕ್ಲೀನಿಂಗ್ ಮುಗಿಸ್ಕೋಬೇಕು.
ಮಾಡ್ತಾಯಿದ್ದೀನಿ ಚಕ ಚಕ ಅಂತ. ನೋಡೋಣ ಎಷ್ಟೊತ್ತಿಗಾಗುತ್ತೆ ಅಂತ. ನನ್ನ ಮಗನೂ ಕೂಡ ಎಲ್ಪ್ ಮಾಡ್ತೈತೆ ಪಾಪ, ಸಣ್ಣ ಪುಟ್ಟ ಎಲ್ಪ್ಗಳೆಲ್ಲನೂ. ನೋಡೋಣ ಎಷ್ಟೊತ್ತಿಗಾಗುತ್ತೆ. ಹಾಗೆ ಸ್ವಲ್ಪ ಅಕ್ಕಿ ಮಾಡಿಸ್ಕೋಬೇಕಾಗಿತ್ತು ಎದುರುಗಡೆ ಮನೆ ಅಕ್ಕ ಒಂದು ಸ್ವಲ್ಪ ಮಾಡಿಕೊಡಿ ಅಂತ ಹೇಳಿದೆ, ಮಾಡಿಕೊಡ್ತೀನಿ ಅಂತ ಅಂದರು. ಹಂಗಾಗಿ ಸ್ವಲ್ಪ ಅಕ್ಕಿನ ಕೂಡ ಮಾಡಿಸ್ಕೊತಾ ಇದ್ದೀನಿ. ಹಾಗೆ ಗಾರ್ಡನ್ ಎಲ್ಲ ಸ್ವಲ್ಪ ಗಲೀಜಾಗ್ಬಿಟ್ಟಿತ್ತು. ನಮ್ಮ ಕೋಳಿಗಳಂತೂ ಕೇಳಬೇಕಾ, ಎಷ್ಟೋ ಸಾರಿ ತೋರಿಸಿದ್ದೀನಿ, ಫುಲ್ಲು ಗಲೀಜು ಮಾಡಾಕ್ಬಿಟ್ಟಿತ್ತು. ಹಾಗೆ ಒಂದು ಅಣ್ಣನಿಗೆ ಹೇಳಿದ್ವಿ, ಬಂದು ಗಾರ್ಡನ್ ಕ್ಲೀನ್ ಮಾಡ್ತೈತೆ. ಏ ಎಲ್ಲೋಯ್ತು ಉಪೇಂದ್ರಣ್ಣ? ಖುಷಿ ಅಲ್ಲೇ ಇದ್ದೀರಾ? ಕಾಣಿಸ್ಲಿಲ್ವಲ್ಲ ಅದಕ್ಕೆ ಎಲ್ಲೋಯ್ತು ಅಂತ ಅಂದೆ. ಗಾರ್ಡನ್ ಎಲ್ಲ ಕ್ಲೀನ್ ಮಾಡ್ತವ್ರೆ, ಎಲ್ಲ ಸ್ವಚ್ಛತೆ ಕಾರ್ಯಕ್ರಮ ನಡೀತಾ ಇದೆ. ಹಸ್ಬೆಂಡು ಅದಕ್ಕೊನೆ ಬೆಳಗ್ಗೆ ಬೇಗನೆ ಕಾಯಿ ಹಿಡಿದ್ಬಿಟ್ರು, ಮತ್ತೆ ಗಲೀಜಾಗುತ್ತೆ ಒಟ್ಟಿಗೆ ಎಲ್ಲನೂ ಕ್ಲೀನ್ ಮಾಡಿಬಿಡ್ಲಿ ಅಂತ ಹೇಳಿ. ಎಷ್ಟು ಕ್ಲೀನ್ ಮಾಡಿದ್ರು ಅಷ್ಟೇ, ಮನೆಗೆ ಮತ್ತೆ ನಮ್ಮ ಕೋಳಿಗಳು ಹಂಗೇನೆ ಮಾಡ್ತವೆ ಯಥಾ ಪ್ರಕಾರ. ಆದರೂ ಏನೂ ಮಾಡೋಕ್ಕಾಗಲ್ಲ, ಕ್ಲೀನಿಂಗ್ ಅಂತ ಅಂದಮೇಲೆ ಮುಗಿಸ್ಕೋಬೇಕಲ್ವ, ಮುಗಿಸ್ಕೊಬಿಡೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀವಿ.
ಎಲ್ಲ ಒಂಚೂರು ತಾತ ಸೊಪ್ಪುಡಿ ಇದು ಇಲ್ಲಿ ಕರ್ಬೇವಿನ ಸೊಪ್ಪುಗಳ
ಇದೆಲ್ಲ ಕಿತ್ತಾಕ್ಬಿಡ್ಬೇಕಂತೆ, ಒಂದು ಬಿಡ್ಬಾರ್ದಂತೆ ಸಣ್ಣ ಗಿಡಗಳನ್ನ. ಹ್ಞೂ, ಎಲ್ಲ ಸಣ್ಣ ಗಿಡಗಳು ಪೂರ್ತಿ ಅಷ್ಟು ಬೇರಲ್ಲಿ ಎಷ್ಟೊಂದು ಬಂದ್ಬಿಟ್ಟೈತೆ ಕರ್ ಕರ್ಬೇವಿನ ಗಿಡ. ಸುಮ್ಮನೆ ಏನಕ್ಕೆ ಅದೇನೇ ಅಷ್ಟು ಗಲೀಜಾಗಿ ಕಾಣಿಸ್ತೈತೆ, ಎಲ್ಲನೂ ತೆಗ್ದಾಕ್ಬಿಡಿ, ಅಲ್ಲಿರೋದು ಇಲ್ಲಿರೋದೆಲ್ಲ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಪಾತಿ ಮಾಡಿಬಿಡ್ಬೇಕಂತೆ.
ಇಲ್ಲಿ ಕೈಗಳು ಜಾಸ್ತಿ ಇಡಬೇಡಿ ಕಣ, ಏನ್ ಕಾಲ್ ಕಾಲ್ಗಳಿಗೆ ಹೊಡಿತವೆ.
ನೀನು ಆಯ್ದಾಕು, ನೀನು ನೀನು ಇದೆಯಲ್ಲ ಅವ್ರಿಗೆ ಕೇಳ್ತಾ ಇದ್ದಿ. ಸೊ ಗಾರ್ಡನ್ ಕೆಲಸ ಕೂಡ ನಡೀತಾ ಇದೆ. ಹಬ್ಬದ ಕ್ಲೀನಿಂಗ್ ಎಲ್ಲ ಹಿಂಗೆ ಆಯ್ತೈತೆ, ನೋಡೋಣ ಹೆಂಗಾಗುತ್ತೆ, ಎಷ್ಟೊತ್ತಿಗೆ ಮುಗಿಯುತ್ತೆ ಅಂತ. ಹಾಂ, ಏನಿಲ್ಲಕ್ಕಂತೆ ಮಾಡೋಣ. ಹಾಂ.
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಹಬ್ಬಗಳು ಆಚರಿಸ್ತಿದ್ರೆ ಕೆಲಸ ಕಾರ್ಯ ಅನ್ಕೊಂಡೆ ಎಲ್ಲ ಹೋಗ್ತಾ ಇಲ್ಲ. ಈಗ ನಮ್ಮಮ್ಮ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ, ಅಲ್ಲಿ ಏನೇನು ಆಗ್ತವೆ ಅಂತ ತೋರಿಸ್ತೀವಿ ಬನ್ನಿ. ಹಾಗೆ ನಮ್ಮಮ್ಮನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದ್ರೆ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮಮ್ಮನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಇಷ್ಟ ಆದರೆ ತುಂಬ ತುಂಬ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. Welcome back to Sheela Ramesh vlog. ಇವತ್ತೇನಪ್ಪ ಅಂದರೆ ನಮ್ಮಮ್ಮ ಅವ್ರ ಮನೆಗೆ ಹೋಯ್ತಾಯಿದ್ದು.
ತಿಂತೀರಾ?
ಅದ್ನೇ ಹೇಳಲೆ.
ಈಗ ಬನ್ನಿ ಲೈಟಿಂಗ್ಸ್ ನೋಡ್ಕೊ ಹೋಗೋಣ. ಮೈಸೂರು ಅರಮನೆ, ಅರಮನೆ ದಸರಾ ಅಂಬಾರಿ, ಅಂಬಾರಿ ನೋಡಕ್ಕೆ. ಓ ಓ ಓ ಹೆಣ್ಮಗು ಹೆಣ್ಮಗು ಹೆಣ್ಮಗು
ಹೊಡಿತೀನಿ.
ಏನಮ್ಮ ನಾನೇನು ಹೇಳ್ದೆ? ಓ ಹೆಣ್ಮಗು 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 ಅಂದೆ.
ಅದಕ್ಕೆ ಹೇಳಿದ್ದು ಮೊಕ್ಕೊಡಿತೀನಿ ಅಂತ. ಮದ್ವೆ ಬಸ್ ಹೋಗ್ತಾ ಇದೆ ಫ್ರೆಂಡ್ಸ್, ಮದ್ವೆ ನಡೀತಾ ಇದೆ.
ನಮ್ಮೂರಲ್ಲಿ ಇನ್ನು ಮದುವೆ ನಿಂತಿಲ್ಲ. ಮದುವೆ ನಿಂತಿದ್ರೆ ನಿಮ್ಮ ಊರಲ್ಲಿ ಕಮೆಂಟ್ ಹಾಕಿ. ಮದುವೆಗೆ ಹೋಗಿ ಹೋಗಿ ಕಾಸಾಕಿ ಸಾಕೈತೆ. ಅಲ್ಲಿ ಹೋಗೋದು ಅಣ್ಣ ಚೆನ್ನಾಗಿದ್ರ ಅಣ್ಣ ಅನ್ನೋದು. ಏ ಹೊಗೆ ಅಮ್ಮನು. ಏ ಜುಂಗಿದಂಗೆ ಅವ್ವೋ. ನೋಡಿ ಫ್ರೆಂಡ್ಸ್, ಗಾಡಿ ಓಡಿಸ್ತವ್ರೆ ಯೂಟ್ಯೂಬರ್.
ಏ ತಲೆ ಕೆಟ್ಟೋಗದೆ ನಿನ್ಗೆಲ್ಲ ಖುಷಿ
ನೋಡಿ ನಮ್ಮೂರ್ ಲೈಟಿಂಗ್ಸ್, ಕಂಬದ್ ಲೈಟಿಂಗ್ಸ್. ಅದು ವೈರ್ ಲೈಟಿಂಗ್ಸ್, ಇದು ಕಂಬದ್ ಲೈಟಿಂಗ್ಸ್.
ಅಲ್ಲ, ಇದು ಬೀದಿ ಲೈಟಿಂಗ್
ಹಾ ಬೀದಿ ಬೀದಿ ಲೈಟಿಂಗ್ಸ್.
ನೋಡಿ ಫ್ರೆಂಡ್ಸ್. ರೋಡಿಗೆಲ್ಲ ಲೈಟಿಂಗ್ಸ್ ಹಾಕ್ಸಕ್ಕಾಗಲ್ಲ, ಹಂಗಾಗಿ ಏನು ಕಂಬದ ಲೈಟ್ ಲೈಟಿಂಗ್ಸ್ ಅಂತ ಭಾವಿಸ್ಕೊಳ್ಳಿ ಅಂತ ಅಂದ್ರು.
ನೀವೇ ಹೇಳಿದ್ರಲ್ಲ, ನಾನೇ ಕೇಳಿದೆ. ಹೆಚ್ಚಂಗ್ ಅಲ್ಲ ನಿಂತ ಮೊದಲು ಗಜ ನೋಡ್ಬೇಕು ನಾನು.
ಯಾಕೋ
ಆ ಇಷ್ಟೊತ್ತಿಗೆ ಬರುವೆ ನಾನು, ಇಷ್ಟೊತ್ತಿಗೆ ಬಂದು ಆಟ ಆಡ್ತಾ ಇರುವೆ.
ಹ್ಮ್ ಈಗೇನಾಯ್ತು?
ಅಲ್ಲಿ ನೋಡಿ ನಿಂತಿದ್ದಾನೆ.
ಸ್ಟಾಪ್ ಮಾಡು ಈಗ ಸಾಕು.
ನಾನ್ ನಿಜ ಮಚ್ಚ, ನನ್ನ ನಮ್ಮ ಇಡೀ ಕಾಲೇಜ್ ಅವರೆಲ್ಲ ಆಟ ಆಟ ಕ್ಯಾಂಟೀನ್ ಇಂದ ಹಿಡ್ದು ಎಲ್ರು ಆಡ್ಕತ್ತವ್ರೆ.
ನಾನಿವಾಗ ನಮ್ಮ ಅಕ್ಕವ್ರ ಮನೆ ಹತ್ರ ಬಂದಿದ್ದೀನಿ.
ನನ್ನ ಸುಮ್ನೆ ಎಲ್ರು ವಿಡಿಯೋ ನೋಡೋದು ನೋಡ್ತಿ, ಏನ್ ಇನ್ಸ್ಟಾದಲ್ಲಿ ನಿಂತು ಡ್ಯಾನ್ಸ್ ಮಾಡೋದು, ಏನಿದು ಅದು ಇದು ಅಂತ.
ಯಾಕೆ ಈಗ ಯೂಟ್ಯೂಬ್ ತಾನೇ ಮಾಡ್ತಾ ಇರೋದು.
ನಾನ್ ನಿಜ ಯೂಟ್ಯೂಬ್ ನೆಕ್ಸ್ಟ್ ನಮ್ಮ ವಾರ್ಡನ್ ಸರ್ ಯೂಟ್ಯೂಬ್ ನೋಡ್ಬಿಟ್ಟಾರೆ, ಬಿಟ್ಬಿಡಿ ನನ್ನ.
ನನ್ ಮಗ ಹಾಸ್ಟ್ಲಿಂದ ಬಂದವನೇ, ನಾನು ಅದಕ್ಕೆ ನೋಡ್ಕೋಗಕ್ಕೆ ಅಂತ ಬಂದಿದ್ದೀನಿ.
ಇವ್ರು ಮಾಡ್ಕೊಳ್ಳಿ ನನ್ನ, ಇವ್ರನ್ನೇ ಮಾಡ್ಕೊಳ್ಳಿ, ನನ್ನ ಮಾಡ್ಬೇಡಿ.
ನಾಳೆ ಫ್ರೀ ಆಗಲ್ಲ, ನಾಡಿದ್ದು ಬೆಳಿಗ್ಗೆ ಮಾರ್ನಿಂಗೇನೆ ಹೊಟ್ಟೋಯ್ತಾನೆ ಮಂಗಳವಾರ.
ಇವ್ರು ಇವ್ರು
ನಾಳೆ ಕೆಲಸ ಜಾಸ್ತಿ ಇರುತ್ತೆ, ದೇವ್ರ ಮನೆ ಕೆಲಸ ಮಾಡಬೇಕು, ಮನೆ ಕೆಲಸ ಮಾಡಬೇಕು ಅಂತೇಳಿ ಬರೋಕ್ಕಾಗ ಬರೋಕ್ಕಾಗಲ್ಲ ಅಂತ ಹೇಳಿ ನಾನು ಈಗಲೇ ಬಂದಿದ್ದೀನಿ.
ಇಲ್ಲಿ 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 ಇಲ್ಲಿ
ಫ್ರೆಂಡ್ಸ್ನು ಕರ್ಕ ಬಂದವನೆ.
ಇಲ್ಲಿ ಇಲ್ಲಿ ದಿಲೀಪ್ ದಿಲೀಪ್
ಏಯ್ ತೋರ್ಸಲ್ಲೇ ಹೆಂಗ್ ಓಡಾಯ್ತವೆ ನೋಡಿ ಒಳ್ಳೆ. ಅಲ್ಲಿ ಅಲ್ಲಿ ಹೆಂಗಾದ್ರೂ ಒಟ್ಟು ನನ್ ಮಕ ಹಿಡಿಯಕ್ಕಾಗಲ್ಲ ನಿಮ್ದ. ಹಾ ಬತ್ತಿದಂಗೆನೆ ಬೆಳ್ಳುಳ್ಳಿ ಕಬಾಬ್ ಬೇಕು ಅಂತ ಹೇಳ್ಬಿಟ್ಟು ಮೂರ್ ಜನನುವೆ ಬೆಳ್ಳುಳ್ಳಿ ಕಬಾಬ್ ಮಾಡಿಸ್ಕೊಂಡು ನಮ್ಮ ಅಕ್ಕನ ಕೈಲಿ ಹೊಟ್ಟೆ ತುಂಬಾ ತಿನ್ಬಿಟ್ಟು
ಏನ್ ಸೀನ್ ಆಯ್ತದೆ? ಯಾರು ಶೂಟ್ ಮಾಡೋರು?
ಅವ್ರಿಗೆ ತೋರ್ಸೋದ್ ಬೇಡ ಬಿಡಪ್ಪ, ಆಯ್ತು ತೋರ್ಸಲ್ಲ ಬಿಡ್ರಪ್ಪ,
ಬಿಡ, ತೋರಿಸ್ತಾರ ನಿನ್ನ.
ಹೋಗ ಆಚೆ ಹೋಗ, ಆಯ್ತು ಹೋಗ.
ನಾನು ನನ್ನ ಮಗನೇ ನನ್ನ ಮಗನೇ ತೋರಿಸ್ಕೊತೀನಿ. ಬಂದದೆ ಏನೋ ಪ್ರೀತಿಯಿಂದ ಮಾತಾಡ್ಬಿಟ್ಟು ಹೇಳೋಣ, ನನ್ನ ಫ್ರೆಂಡ್ಸ್ಗೆಲ್ಲ ತೋರ್ಸೋಣ, ನನ್ನ ಮಗ ಕಾಲೇಜಿಂದ ಬಂದೈತೆ, ಕಾಲೇಜ್ ಲೈಫ್ ಹೆಂಗೈತೆ, ಹಾಸ್ಟೆಲ್ ಲೈಫ್ ಹೆಂಗೈತೆ ಅಂತ.
ಎಂತ ಫೋನ್ ಮಾಡ ಹಾಕ್ತೀನಿ ಈಗ ನಾನು.
ಮಸ್ತ್ ವಿಡಿಯೋ ಕಜ ನಮ್ದಿನ.
ಇವ್ರ ಮಕ ತೋರ್ಸೆ ಅವ್ರ ತ್ರಿಪುರ ಸುಂದರ ಅಲ್ಲಿ ಕಿತ್ಕೊಂಡ್ ನಿಂತ್ಕತ್ರೆ.
ಅಲ್ಲಿ ನೋಡು, ಆ ತ್ರಿಪುರ ಸುಂದರ ಅವನ್ ತೆಕತ್ತವನೆ.
ಸಿದ್ಧ.
ಇವರೆಲ್ಲ ಇವರೆಲ್ಲ ನನ್ನ ಮಗನ ಫ್ರೆಂಡ್ಸು. ಎಷ್ಟು ಚೆನ್ನಾಗವ್ರೆ ನೋಡಿ. ಅವ್ರ ಅಣ್ಣ ಬತ್ತಿದಂಗೆನೆ ಓಡ್ ಬಂದವ್ರೆ ಅವ್ರ ಅಣ್ಣನ ಮೀಟ್ ಮಾಡಕ್ಕೆ ಅಂತೇಳಿ.
ಏಯ್,
ಹೆಂಗೈತೆ ಮಗ ಕಾಲೇಜ್ ಲೈಫು?
ಆಫ್ ಮಾಡಿ ಮಮ್ಮಿ.
ಹೇಳು ಮಗ, ಹೋಗ್ಲಿ.
ಅದೇ ನಿಮ್ಗೆ ಹೇಳಕ್ ಹೋಗೋದು, ಜನಕ್ಕೆಲ್ಲ ಏನಕ್ಕೆ ಆಫ್ ಮಾಡಿ.
ಹಾಸ್ಟೆಲ್ ಹಾಸ್ಟೆಲ್ಗೆ ಬಿಟ್ಬಿಟ್ಟು ಬಂದು ಮಿಸ್ ಮಾಡ್ಕೊಂಡಿದ್ದೋ ಬಂದವನೇ. ಆದರೆ ಏನು ಮಾಡೋಕ್ಕಾಗೋದು, ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ, ನಾಳೆ ಬರೋಕ್ಕಾಗಲ್ಲ. ಹಬ್ಬ ಇಲ್ಲದೆ ಇರೋ ಟೈಮಲ್ಲಿ ಬಂದಿದ್ದಿದ್ರೆ ನಾಳೆ ಬೆಳಗ್ಗೆಯಿಂದ ಸಂಜೆ ತನಕ ಇಲ್ಲೇ ಇರ್ಬೋದಾಗಿತ್ತು.
ನಮ್ಗೆ ಬರೀ ಹಬ್ಬ ಇದ್ದಾಗಲೇ ಕಳ್ಸೋದು, ಹಬ್ಬ ಇಲ್ದಿರುವಾಗ ಕಳ್ಸಿಕಲ್ಲ.
ಅದು ಈ ಈ ಹಬ್ಬ ಅಲ್ಲೆಲ್ಲ ಏನಿಲ್ಲ ತಾನೇ, ಇಲ್ಲಿ ಮಾತ್ರ ಐತೆ ತಾನೇ, ಇಲ್ಲಿ ಈ ಊರಲ್ಲಿ ಮಾತ್ರ.
ಬಕ್ರಿ ಬಕ್ರೀದ್ ಕಳ್ಸಿರೋದು ನಮ್ಮನ್ನ. ಇನ್ನು ನೆಕ್ಸ್ಟ್ ಗಣಪತಿ ಹಬ್ಬ,
ಬಕ್ರೀದ್ ಸೋಮವಾರ ಬಕ್ರೀದ್ ಐತಲ್ಲ, ಅದಕ್ಕೋಸ್ಕರ ಬಂದವನೆ.
ಇನ್ನು ಗಣಪತಿ ಹಬ್ಬ, ನೆಕ್ಸ್ಟ್ ದೀಪಾವಳಿ, ದಸರಾ, ಕ್ರಿಸ್ಮಸ್ ಅಷ್ಟೇ ರಜೆ ನಮ್ಗೆ, ಇನ್ನು ರಜೆ ಇಲ್ಲ.
ನಮ್ಮ ಅಕ್ಕ ಬತ್ತಿದಂಗೆ ಬಿಸಿ ಬಿಸಿ ಬೆಳ್ಳುಳ್ಳಿ ಕಬಾಬ್ ಮಾಡಿಕೊಟ್ಲು ಮಗಂಗೆ. ತಿನ್ಬಿಟ್ಟು
ಆ ಫೋನ್ ಅದು ಯಾವಾಗ ಹೊಡೆದಾಕ್ತೀರೋ ಗೊತ್ತಿಲ್ಲ ನಂಗೆ.
ಒಡ್ದಾಕ್ಬಿಡು ತಕೊಡ್ವೆ.
ಹಿಂಗೆ ನಾನು ಹಾಸ್ಟ್ಲಿಗೆ ಹೋಯ್ತಿರುವಾಗ ಬತ್ತಿರುವಾಗ ವಿಡಿಯೋ ಮಾಡ್ತಾ ಇದ್ರೆ ಮಾತ್ರ ಗ್ಯಾರಂಟಿ ಹೊಡೆದಾಕ್ತೀನಿ.
ನಾನ್ ಮಾಡ್ತಾ ಇರೋದಿಯ ನಾನ್ ಮಾಡ್ತಾ ಇರೋದಿಯ ಏನ್ ಮಾಡ್ತೀಯ ಹೇಳು,
ಹ್ಮ್ ಮಾಡಿಸ್ತೀನಿ ಮಾಡಿಸ್ತೀನಿ,
ಹೇಳು ಏನ್ ಮಾಡ್ತೀಯ ಹೇಳು.
ಗೊತ್ತಾಯ್ತದೆ ಏನ್ ಮಾಡ್ತೀನಿ ಅಂತ.
ಆ
ನಾವು ಹೊಡ್ತಾ ಹಾಕಿದ್ರೆ ಫೋನ ಮಾತ್ರ.
ಹೊಡ್ದಕ್ಕು ಹೊಡ್ದಕ್ಕಪ್ಪ, ಆಯ್ತು ಸಾಕು, ಆಯ್ತು ಹೋಗು. ಲೈಟ್ ಆಫ್ ಮಾಡ. ನಮ್ಮ ಅಕ್ಕ ಏನು ಮಾಡ್ತಾವಳೆ ತೋರಿಸ್ತೀನಿ ಬನ್ನಿ. ಮನೆ ಕೆಲಸ ಬಿಟ್ಬಿಟ್ಟು ಬಂದು ನಾನು ನಿಮ್ ತೋರ್ಸಲ್ಲ ಬಪ್ಪ, ತೋರ್ಸಲ್ಲ ತೋರ್ಸಲ್ಲ ಕಣ, ತೋಡಾಡಿ.
ಬಾರ, ಆಫ್ ಮಾಡಿದ್ರು ವಿಡಿಯೋನ, ಆಯ್ತು. ತೋರ್ಸ್ ಒಂದ್ಸಲ ತೋರ್ಸಲ್ಲ ಅಂದ್ರೆ ತೋರ್ಸಲ್ಲ ಬಾ.
ಬೆಳ್ಳುಳ್ಳಿ ಕಬಾಬ್ ಮಾಡ್ತಾವಳೆ.
ಅಮ್ಮ
ಸ್ಮೆಲ್ ಅಂತೂ ಸಖತ್ತಾಗಿ ಬಂದೈತೆ ನೋಡಿ. ಹ್ಮ್ ಬೆಳ್ಳುಳ್ಳಿ ಕಬಾಬ್ ರಸ್ಕು ರಸಕ್ ಥರ. ಒನ್ ಮೋರ್ ಒನ್ ಮೋರ್ ಅನ್ಬೇಕು. ಇಲ್ಲಿ ನೋಡಿ, ಚಟಾಪಟ ಚಟಾಪಟ. ರೆಸಿಪಿ ಅಂತೂ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ. ರೆಸಿಪಿ ಎಲ್ಲ ಹೇಳೋ ಅವಶ್ಯಕತೆ ಏನಿರಲ್ಲ. ಸೊ ನೋಡಿ ಹೊರಗಡೆ ನೋಡಿ, ನಮ್ಮ ಮಕ್ಳು ಸೈ ಮಕ್ಳು ಸೈನ್ಯ.
ಅಯ್ಯೋ, ನೀನು ಇನ್ನೂ ಆಗ್ಬಿಡಕ್ಕೆ.
ಒಬ್ಬನ ಕೈಲಿ ಫೋನ್ ಐತೆ, ಎಲ್ಲ ಕಬಾಬ್ ಬಿಟ್ಕೊಂಡು ತಿನ್ಕೊಂಡು ಫೋನ್ ನೋಡ್ಕೊಂಡು ಎಷ್ಟು ಚೆನ್ನಾಗಿ ಕೂತವ್ರೆ.
ಅದ್ಯಾವ್ದೋ ಇಲ್ಲಿ ಅವ ಅಣ್ಣನ್ ತೋ
ಎಟ್ಕೊಡಿಯೋ ಆಯ್ತು.
ಅವ್ರದ್ದೇನೆ ಸರಿ. ಏನ್ರ ಮಾಡ್ತಾ ಏನ್ರ ಮಾಡ್ತಾ ಇದ್ದೀರಾ?
ಹೋಗಿ ಹೋಗಿ ಅದೇನ್ ಕೆಲಸ ಮುಗ್ಸ್ಬಿಟ್ಟು ಬಾ.
ಗೇಮ್ ಆಡ್ತಿದ್ದ ಅಷ್ಟೇ, ಇನ್ನೇನ್ ಮಾಡ್ತಿಲ್ಲ.
ಏನ್ನ
ಗೇಮ್ ಆಡ್ತಿದ್ದ ಅಷ್ಟೇ.
ಏನ್ ಗೇಮ್ ಆಡ್ತಿದ್ದು ಅಷ್ಟೇಯ? ಏನ್ ಗೇಮ್ ಆಡ್ತಾ ಇದ್ದೀರಿ?
ಎಲ್ಲ ಕೂತ ಮಾತಾಡ.
ಫೈವ್ ಮಿನಿಟ್ಸ್.
ಏಯ್ ಹೋಗ.
ನೀನು ಮಾತಾಡು.
ಫೋ ಫೋನು ಅಂದ್ರೆ ನೋಡಿ ಹಂಗೆ ಹೆಂಗ್ ಲರ್ಗರಿತವ್ರೆ ಎಲ್ಲ.
ಹಿಂಗ್ ಹಾಸ್ಕೋವಾಗ ಹಿಂಗ್ ದಬಾಕತ್ತಿಲ್ಲ, ಹಿಂಗ್ ಹೊಡಿ.
ಫೋನು ಅಂದ್ರೆ ಆಹಾಹಾಹಾಹಾ. ಏ ಎಲ್ಲ ಒಂದ್ ಫೋಸ್ ಕೊಡ್ರ, ಫೋಟೋ ತಗೋತೀನಿ.
ಹಿಂಗ್ ಹೊಡಿ. ಹಾ, ತಕರಿ.
ಏಯ್ ಖುಷಿ, ನೀನು ಈ ಕಡೆ ತಿರ್ಗ ಒಂದು ಫೋಸ್ ಕೊಡು, ಒಂದ್ ಫೋಟೋ ತಗೋತೀನಿ. ರಾಜ್ ಇಲ್ಲಿ ನೋಡು.
ಹಾ
ಹ್ಮ್ ನೋಡು.
ನೋಡು ನೋಡು ನಾನು.
ಏನು ಕಾಣಿಸ್ತೀಗ ನಿಂತ್ಕಪ್ಪ.
ಫಸ್ಟ್ ಚಪಾತಿ ನಂಗೊಂಚು ಬಿಡು.
ಏ ತಿನ್ವೆ ಆಮೇಲೆ ಪೋಸ್ ಕೊಡು ಅಂತ.
ಸಾಕು ಬಿಡ್ರಿ ಪೋಸನ.
ನೀವೇನ್ ಕಿಸಿ ಬಿಡಿ, ನಿಮ್ ಪಾಪ ಮಕ ಬರ್ತಾ ಇಲ್ಲ ಅಲ್ಲಿ.
ಇರು ಇರು,
ಹ್ಞೂ
ಆ ಸರ್ಕಲ್ ಒಳಗೆ ಇರೋದು ಅಷ್ಟು ಮಾತ್ರ ಬರೋದು.
ಬರ್ತದೆ.
ಏ ಬಾಯ್ ಬಾಯ್.
ಬಾರೋ ಬಾರೋ, ಒಂದು ಫೋಟೋ ತಗೋತೀನಿ ನಿನ್ನೊಂದ.
ಏ ಇರಿ ಆಂಟಿ. ಏ ಇರೊಂದು ಅವಸ್ಕತಾರ ಅಣ್ಣ. ಅವಣ್ಣನೊಂದು ಹೊಡಿಬೇಕು ಫೋಟೋ ಚಿಕ್ಕ.
ಯಾವಣ್ಣ?
ಅಲ್ಲಿ ಏ ಬಿಡಿ ಆಂಟಿ, ಹೇಳ ಬರ್ತೀನಿ ತಿರ್ಗಾ.
ಕೊಡಿ ವಿಡಿಯೋ ಮಾಡುವ.
ಹ್ಮ್ ಸರಿ ಆಯ್ತು, ಹೊರಟ್ರ ಮನೆಗೆ.
ಬಾಯ್ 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 ಬಾಯ್.
ಬಾಯ್ ಬಾಯ್ ಬಾಯ್.
ಏ ಚಲೋ ಚಲೋ. ಯೂಟ್ಯೂಬ್ ಬಿಡ್ತೀರ ನಾಳೆ ಬರ್ತಾರಕ್ಕೆ ನೋಡ್ತೀನಿ.
ಹ್ಞೂ ಹ್ಞೂ ಬಿಡ್ತೀನಿ ನಾಳೆಗೆ.
ಎಲ್ಲ ನೋಡ್ತಾನೆ.
ಹ್ಞೂ ನೋಡು, ಮಿಸ್ ಮಾಡಿದೆ. ನನ್ನ ಬಾರ ಇಲ್ಲಿ, ನನ್ನ ಅಪ್ಪಟ ಅಭಿಮಾನಿ ಇವರು, ಅಪ್ಪಟ ಅಭಿಮಾನಿ.
ಬೇಡ ಹೋಗಿ.
ನಾನು ಇಲ್ಲಿಗೆ ಬಂದಾಗ ರೀಲ್ಸ್ ಮಾಡ್ತೀನಿ ಅಂದ್ರೆ ಜೊತೆಲೆ ನಿಂತಿರ್ತಾನೆ. ಆಂಟಿ ನೀವೀಗ ಹಾಡು ಹೇಳ್ಕೊಂಡು ಡ್ಯಾನ್ಸ್ ಮಾಡ್ತೀರ, ನಾನು ನೋಡ್ತೀನಿ ಅಂತ. ಬಾರ, ಹೊಟ್ಟೆ ಹೋದಲ್ಲೋ
ಈ ಅಣ್ಣನ್ ಮಾಡಿ ಅಣ್ಣ ಮಾಡಿಸ್ಕೊತಾರ ಕತೆ.
ಇವನೇ
ಓ ಫ್ರೀ ಫ್ರೀ ಈ ಅಣ್ಣ
ಯಾರು ಇಲ್ಲ ಕಣಂತ ಬಿಡಪ್ಪ, ಮಾಡಲ್ಲ,
ಏನು ಮಾಡಲ್ಲ ಬಿಡು, ವಿಡಿಯೋ ಮಾಡಲ್ಲ.
ಹಿಡಿಯಲ್ಲ ಅಂದ್ಮೇಲೆ ಹಿಡಿಯಲ್ಲ.
ಧ್ರುವ, ನಿಮ್ಮ ಅಜ್ಜಿ ಕರೀತಾ.
ಏ ಅಣ್ಣನೊಂದು ವಿಡಿಯೋ ಮಾಡ್ಬಿಡಿ ಆಂಟಿ. ಆಂಟಿ ಇವ್ ಅಣ್ಣನೊಂದು ವಿಡಿಯೋ ಮಾಡ್ಬಿಡಿ, ಫೋಟೋ ತೆಗೆದ್ಬಿಡಿ.
ಹಾ
ಹಾ ಮಾಡ್ತಾರೆ ಮಾಡ್ತಾರೆ. ಏ ಕರ್ನಾಟಕ ನಂಬರ್ ಒನ್
ಫೋಟೋನ
ವಿಡಿಯೋ ಮಾಡ್ಲಾ?
ಎಲ್ಲ.
ಪರವಾಗಿಲ್ಲ, ಯೂಟ್ಯೂಬ್ ಬಿಡ್ತೀನಲ್ಲ ಅದು.
ಯಾವ ಚಾನಲ್? ಬ್ಲಾಗ್.
ಹ್ಞೂ ಪರವಾಗಿಲ್ವಾ?
ಬೆಳಗ್ಗೆ ತೋರಿಸಿದ್ನಲ್ಲ ಮಧ್ಯಾಹ್ನ, ಅದೇ ಚಾನಲ್.
ನೋಡ್ತೀಯಾ? ಪರವಾಗಿಲ್ವಾ? ಒಬ್ಬ ತೋರ್ಸಕ್ ರೆಡಿ ಆಗದ ಅಂತೂ ಇಂತೂ ಫೈನಲಿ ಮುಖನ. ಅವನೊಬ್ಬ ಓಡೋಂಟದ ಮುಖ ಮುಚ್ಕೊಂಡು ಬೇಡ ಕಣ ಅಂತ.
ಏ ತಗೋ.
ನನ್ನ ಮಗನ ಫ್ರೆಂಡು. ಆಯ್ ಮಾಡು ಹೋಗ್ಲಿ.
ತಾತಪ್ಪ
ಎಕ್ಸ್ಟ್ರಾ ಏನು ಮಾತಾಡಲ್ವಾ?
ಏನ್ ಮಾಡ್ತಾ ಇದ್ದೆ?
ಕಾಲೇಜ್ ಲೈಫ್ ಎಲ್ಲ ಹೆಂಗೈತೆ?
ಎಲ್ಲ ಚೆನ್ನಾಗಿದೆ.
ಚೆನ್ನಾಯ್ತಾ? ನಮ್ ರಾಜ್ ಹೆಂಗವನೆ ನಿಮ್ ಜೊತೆಲಿ?
ಬಂದಿಲ್ಲ, ಅದ ಕುಂತಿದ. ಇದು ನಮ್ಮ ಮಮ್ಮಿ ವಿಡಿಯೋ ಮಾಡ್ಕೊಂಡು ಕುಂತಾನೆ ಫೋನ್
ನಮ್ಮ ತಾತನ್ ಕಾಲ್ ಬಂತು, ನಾವು ನನ್ನ ಮಗನ್ ವಾಯ್ಸ್ ಕೇಳ್ಬೇಕಾ?
ಮಾಡಿ ಮಾಡಿ ಹಾ ಮಾಡಿ ನೋಡಿ ಇಲ್ಲಿ. ಏ ನಂದೊಂದು ನಂದೊಂಚೂರು ನಂದೊಂಚೂರು
ಹ್ಮ್
ಏ ಇವನೊಬ್ಬ ಕಬಾಬ್ ತಿಂತಾನೆ.
ಪೋಸ್ ಬೇಕು.
ಮಾತಾಡ್ರು ಏನಾದ್ರು.
ಏ ಕಬಾಬ್ ಕಬಾಬ್ ಕಬಾಬ್
ಏನು ಮಾತಾಡಕ್ಕೆ ಏನಿಲ್ಲ.
ಓ ನಿಮ್ ಈಗ ನಿಮ್ ನಿಮ್ ನಿಮ್ಮ ಆಂಟಿ ಹೆಂಗೆ ವಿಡಿಯೋ ಮಾಡ್ತಾರೆ
ಹಡ್ಡಿ ಮೇ ನಹಿ ಕಬಾಬ್. ಏ
ಚೆನ್ನಾಗಿ ವಿಡಿಯೋ
ಯೂಟ್ಯೂಬ್?
ಹೆಂಗ್ ಮಾಡ್ತಿದ್ದಾರೆ ನಮ್ಮ ಆಂಟಿ ವಿಡಿಯೋ?
ಮಾಡ್ತಾರೆ,
ಹ್ಮ್
ಚೆನ್ನಾಗೇ ಮಾಡ್ತಾರೆ ವಿಡಿಯೋ.
ಚೆನ್ನಾಗಿ ಮಾಡ್ತಾರೆ.
ಅವ್ವ
ಎಲ್ಲರೂ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್
ಲೈಕ್ ಕೊಡಿ.
ಹ್ಮ್ ಹಂಗ್
ಮಾಡಿ, ಒಂದು
ಹಾ ಬಾಯ್ ಬಾಯ್.
ಹಂಗೆ ಹಂಗೆ ಹೇಳ್ಬೇಕಪ್ಪ ಹಂಗೆ.
ಸಬ್ಸ್ಕ್ರೈಬ್ ಮಾಡಿ.
ಆ
ಲೈಕ್ ಮಾಡದೇ ಇದ್ರೆ ನೋಡಬೇಡಿ.
ಫಸ್ಟ್ ನೋಡಿ ಇಷ್ಟ ಆದ್ರೆ ಲೈಕ್ ಮಾಡಿ ಅನ್ನು,
ಇವ ಬ್ರೋ ನಮ್ ತಾತ ಅಲ್ಲಿರೋ ಬಾಲ್ ನಮ್ ತಾತ ಮಾತಾಡ್ಬೇಕು.
ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್
ಸರ್ಪ್ರೈಸ್ ಮಾಡಿ.
ಸರ್ಪ್ರೈಸ್ ಮಾಡಿ. ಇಷ್ಟ ಆದ್ರೆ ನೋಡಿ, ಇಲ್ದಾದ್ರೆ ಸುಮ್ಮನಿರಿ.
ಏ ಚೆನ್ನಾಗಿ ಹೇಳ್ಕೊಟ್ಟೆ ಬಿಡು, ನೀನ್ ಹೇಳೋದೇ ಹೇಳ್ತವ.
ಏನ್ರಿ ಇವೆಲ್ಲ?
ಇಷ್ಟ ಆದ್ರೆ ನೋಡಿ, ಇಷ್ಟ ಆಗದೆ ಇದ್ರೆ ನೋಡ್ಬೇಡಿ ಅಂತೆ. ಬೆಳ್ಳುಳ್ಳಿ ಕಬಾಬ್
ಅಪ್ಪ ಮೇಲೆ ಆಯ್ತಾ? ಕರ್ದ?
ಮೇಲಿದ್ದದ ಅಲ್ಲಿಗೆ ಕೊಟ್ಟು ಕಳಿಸ್ದೆ.
ಊಟಕ್ಕೆ ತಿಂತೀನಿ ಅಂತ. ಏ ಏ ಅದ್ ಬಿಸಿ ತಿನ್ಕೋಬೇಕು, ಆರೋದ್ರೆ ಮೆತ್ ಮೆತ್ಕೊಂಡ್ಬಿಡುತ್ತೆ.
ಅಲ್ಲೇ ಕೊಟ್ಟು ಕಳ್ಸಕ ಬಿಸಿ ತಿಂತಾರೆ ಗಾಳಿಲಿ.
ಕರ್ದುಟ್ಕೊಲ್ವೇ? ಕರ್ದೆ ಬರೀಕಿಲ್ಲ ಅಂತ ಊಟಕ್ಕೆ ತಿಂತೀನಿ ಅಂತ.
ನಮ್ಮ ಅಕ್ಕ ಒಂದೊಳ್ಳೆ ಫಸ್ಟ್ ಕ್ಲಾಸ್ ಫಿಶ್ ಫಿಶ್ ಸಾಂಬಾರನ್ನ ಮಾಡಿದ್ದು, ಊಟ ಮಾಡ್ದು. ಮಾಡ್ಬಿಟ್ಟು ಬಂದು ನಮ್ಮ ಬಾವ ಫೋನ್ ನೋಡ್ಕೊಂಡು ಗಾಳಿ ಯಾವ ತಕತವ್ರೆ,
ಆಯ್ತು, ಹೊಟ್ಟೆ ನೋಡುತ್ತಾ
ಹೊಟ್ಟೆ ಒಳ ಕೇಳ್ಕೊತವ್ರೆ, ಹೊಟ್ಟೆ ಬಂದ್ಬಿಟ್ಟೈತಂತೆ. ತೋರ್ಸಿ ತೋರ್ಸಿ, ಬಿಡಿ ಉಸ್ರು ಬಿಡಿ, ಈ ಬಿಡಿ ಅಲ್ಲಿ
ಏನು ತೋರ್ಸಣ ಅಷ್ಟೇ ಇರೋದು. ಹಾಂ ಹಾಂ ಆಯ್ತು ಬಿಡು.
ಹೇಳಿ ಏನಾರವ ಏನಾರ ಹೇಳಿ.
ಏನು ಹೇಳಣ?
ನನ್ನ ನಾದ್ನಿ ಚೆನ್ನಾಗಿ ವಿಡಿಯೋ ಮಾಡ್ತವಳೆ, ಎಂಕರೇಜ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ.
ಹ್ಞೂ ದುಡ್ಡು ಕೊಡಿ.
ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿದ್ರೆ ದುಡ್ಡು ಕೊಡಿ.
ಏನಾರು ಮಾಡಿ ಒಟ್ಟಲ್ಲಿ ದುಡ್ಡು ಬರಬೇಕು.
ಹ್ಞೂ, ಎಷ್ಟು ಬರ್ಬೇಕು ಬಾವ ಸ್ಯಾಲ್ರಿ?
ಒಂದು ಲಕ್ಷ.
ಬಾವ ಮಗ್ಳಿಗೂ ಹಂಗೆ ಅಂದ್ರಿ, ಓದ್ಬಿಟ್ಟು ಒಂದ್ ಲಕ್ಷ ಸಂಬಳ ತಗೋ ಅಂತ.
ಹಾಂ,
ನಾದ್ನಿಗೂ ಅಂತೆ, ಯೂಟ್ಯೂಬಲ್ಲಿ ಒಂದ್ ಲಕ್ಷ ಕೊಟ್ಬಿಟ್ಟು ತೋಪೆತ್ಕೊ ಹೋಗ್ಬೇಕಷ್ಟೇ. ಹಂಗಾದ್ರೆ
ಏನೂ ಇಲ್ಲ,
ಒಟ್ನಲ್ಲಿ ಒಂದ್ ಲಕ್ಷ. ನಾನು ಒಂದ್ ಲಕ್ಷ ತಕೊಂಡ್ರೆ ನಿಮ್ಗೇನ್ ಬೇಕು?
ಏನು ಬೇಡ, ನೀನು ತಗೊಂಡ್ರೆ ಸಾಕು.
ಟೀ ಶರ್ಟ್ ತಕೊಡೋಣ ಒಂದ?
ಏನು ಬೇಡ, ಏನು ಬೇಡ.
ಆ ನಾನೇ ನೆಕ್ಲೆಸ್ ತಕೊಳ್ಳೋಣ?
ಹ್ಞೂ, ನೀನು ಚೆನ್ನಾಗಿದ್ರೆ ಸಾಕು.
ಒಳ್ಳೆ ಬಾವ, ನಾ ಚೆನ್ನಾಗಿದ್ರೆ ಸಾಕು ಅಂತ ಆಸೆ ಪಡ್ತಾರೆ ನೋಡಿ. ನಮ್ಮ ಅಕ್ಕನ್ ಕೇಳ್ತೀನಿ, ಅಕ್ಕ ಅಕ್ಕ ಬಾವ ಹೇಳಿದ್ರಲ್ಲ ಒಂದ್ ಲಕ್ಷ ತಕೊಂತ, ನಾನು ಏನಾರ ಒಂದ್ ಲಕ್ಷ ತಕಂದ್ರೆ ಏನ್ ಮಾಡಣೆ?
ಐವತ್ತು ಸಾವಿರ ನಂಗೆ ಕೊಡು, ಐವತ್ತು ಸಾವಿರ ನೀನು ಮಾಡು.
ಏಯ್ ಛೀ,
ಬಾವ ಏನ್ ಬಾವ ಹಿಂಗಂತವಳೆ?
ಅಧಿಕಾರಿಗಳಿಗೆಲ್ಲ ಹಂಗೆ ಅವ್ರ ಮನೆ ಮನೆಯವ್ರು ಹಿಂಗೆ ಕೇಳಿ ಕೇಳಿ ಅವರು ಲಂಚ ಸಾಯೋದು. ಎಲ್ಲ ನಂಗೂ ಕೊಡು, ನಂಗೂ ಕೊಡು, ನಂಗೂ ಕೊಡು ಅಂತವೆ. ಅದಕ್ಕೆ ಅವು ಯಾರ್ಯಾರ್ತ ಎಷ್ಟೆಷ್ಟು ಕಿತ್ಕೊಳ್ಳೋಣ, ಎಷ್ಟೆಷ್ಟು ಕಿತ್ಕೊಳ್ಳೋಣ ಅಂತ ಪರದಾಡ್ತಾ ಇರ್ತವೆ.
ಅದಕ್ಕೆ ನಮ್ಮ ಪ್ರಪಂಚ ಉದ್ಧಾರ ಆಯ್ತಲ್ಲವ, ನಮ್ ದೇಶ.
ನಮ್ಮ ದೇಶ ಪ್ರಪಂಚಕ್ಕೆ ಯಾಕೆ ಹೋಯ್ತೀವಿ?
ಇಂಚು ನನ್ಗೂ ಒಂದ್ ಲಕ್ಷ ಸ್ಯಾಲ್ರಿ ಬರ್ಬೇಕಂತೆ ಯೂಟ್ಯೂಬಲ್ಲಿ ಕೇಳು. ಆದ್ರೆ ಪಾಪ ಏನು ಬೇಡವಂತೆ ಅವ್ರಿಗೆ.
ನಂಗೇನು ಬೇಡ ಕಣ.
ಹ್ಞೂ, ಸಂಪಾದನೆ ಮಾಡ್ಕೊಂಡು ನಾನು ಚೆನ್ನಾಗಿರ್ಬೇಕಂತೆ.
ಅವ್ರವ್ರ ಸಂಪಾದನೆ ಅವ್ರು ಚೆನ್ನಾಗಿದ್ರು ಸಾಕು.
ಚೆನ್ನಾಗಿದ್ರೆ ಸಾಕು.
ನಾನೇನು ಸಂಪಾದನೆ ಮಾಡ್ತಲ್ವ, ಅದಕ್ಕೆ ನಿನ್ನೂ ಕೇಳ್ತೀನಿ, ಅವಳನ್ನೂ ಕೇಳ್ತೀನಿ. ನಿಮ್ಮ ಮಗಳು ಸಂಬಳ ತಗೊಂಡ್ರೆ ಅವಳನ್ನೂ ಕೇಳ್ತೀನಿ, ನಿಮ್ಮ ಮಗ ತಗೊಂಡ್ರೆ ಅವನ್ನೂ ಕೇಳ್ತೀನಿ.
ಹ್ಞೂ, ನಿನ್ನಂಥವ್ರು ಇದ್ಬಿಟ್ರೆ
ನಾನೇನು ನಾನೇನು ಸಂಬಳ ತಗೋತೀನ?
ಅದಕ್ಕೆ ಈ ಗೌರ್ಮೆಂಟ್ ಅಧಿಕಾರಿಗಳು ಹಂಗೆ ಸಾಯ್ತಾ ಇರೋದು.
ಈಗ ಸಂಪಾದನೆ ಮಾಡಬೇಕು, ಅವರು ಚೆನ್ನಾಗಿರ್ಬೇಕು ಅಂದ್ರೆ ತಾನೆ. ನಾನು ಸಂಪಾದನೆ ಮಾಡ್ತಾ ಇಲ್ಲ, ಅದಕ್ಕೆ ಸಂಪಾದನೆ ಮಾಡೋರ್ನ ಕೇಳ್ತೀನಿ, ಕೊಡಿ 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 ಅಂತ.
ಗಂಡನ ಮಾತ್ರ ಕೇಳಬೇಕು, ನೀನು ಸಂಪಾದನೆ ಮಾಡೋರ್ನ ಎಲ್ಲರನ್ನೂ ಕೇಳೋದಲ್ಲ.
ಮಕ್ಳನ್ ಕೇಳೋ ರೈಟ್ಸ್ ಇರಲ್ವಾ? ತಂಗಿನ ಕೇಳೋ ರೈಟ್ಸ್ ಇರಲ್ವಾ?
ನಾನು ಎಲ್ಲಾರನ್ನೂ
ತಂಗಿಗೆ ಸಂಸಾರ ಇರುತ್ತೆ ತಾನೆ,
ಆ
ನಾನು ಎಲ್ಲಾರನ್ನೂ ಕೇಳ್ತೀನಿ.
ತಂಗಿಗೆ ಅವಳದೇ ಆದ ಸಂಸಾರ ಇರುತ್ತೆ ತಾನೆ.
ಇರುತ್ತೆ. ಹಂಗನ್ ಹಂಗ ಹಂಗ ಹಂಗನ್ಬಿಟ್ಟು
ಮತ್ತೆ ಸುಮ್ಮನೆ ಅವಳ ಪಾಡಿಗೆ ಅವಳು ಬಿಡ್ಬೇಕು, ನಮಗೂ ಕೊಡಿ ಅನ್ಬಾರ್ದು.
ಹೆಂಗ್ ರೈಡರ್ ಅಂತೆ, ಹೆಂಗ್ ರೈಡರ್, ಯಾರು ಹೆಂಗ್ ರೈಡರ್ ಅಂತ
ನೀನೇನೋ ಚಪ್ಪಲಿ ಎಲ್ಲ ವಾಪಸ್ ತಂದವನಲ್ಲ,
ನಂಗೂ ಗೊತ್ತಿಲ್ಲ ಯಾಕೆ ತಂದಿದ್ದಾನೋ ಅಂತ.
ಎಲ್ಲ ತಂದ್ಬಿಟ್ಟವನೆ.
ಮೀನು ಸಾಂಬಾರು ಮೇಲ್ ತಿಂತಾರಾ? ಹೆಂಗೆ ಮಾಡೋಳೆ ಅಮ್ಮ ಸಾಂಬಾರ? ಹಾಂ, ಫೋನ್ ನೋಡಿ ನೋಡಿ ನೋಡಿ, ಇದು ತೋರ್ಸೋ, ಅದು ಇರೋದು ರೀಸನ್ನು. ಊಟ ಹೆಂಗೈತೆ ಅಂತಲೂ ಕರೆಕ್ಟಾಗಿ ಹೇಳ್ತಾ ಇಲ್ಲ. ಸಾಂಬಾರು ಹೆಂಗೈತೆ?
Super fantastic.
ಮಾರ್ವಲೆಸ್, ಸೋ ಸ್ವೀಟ್ ಅಂತ ಮಾತ್ರ ಯಾವುದೇ ಕಾರಣಕ್ಕೂ ಅನ್ಬೇಡ.
ಸೋ ಖಾರ.
ಬೇಗ ತಿನ್ಬಿಟ್ಪ, ಮನೆಗೆ ಹೋಗೋಣ, ಟೈಮ್ ಆಯಿತು. ಏನು ಕೆಳಗಡೆ ತಿನ್ನೋ, ಕೆಳಗಡೆ ತಿನ್ನು.
ನಿಧಾನ ತಿನ್ನು. ಏನೋ ಬರುತ್ತೆ.
ಫೋನ್ ಬತ್ತೈತೆ ಯಾವ್ದೋ ಅಮ್ಮನಿಗೆ. ರಿಷಬ್ಬು ಅಕ್ಕವ್ರ ಮನೆಯಲ್ಲೇ ಸಖತ್ತಾಗೊಂದು ಊಟ ಮಾಡ್ಕೊ ಬಂದೆ. ಇವಾಗ ಹಾಲು ಬಿಸಿ ಇಡ್ತಾ ಇದ್ದೀನಿ. ಹಾಲು ತಗೊಬಂದಿದ್ದ, ಹಾಲು ಕಾಯಿಸಿರ್ಲಿಲ್ಲ, ಹಾಲು ಹಂಗೆ ಇತ್ತು. ಮತ್ತೆ ಅಕ್ಕಿನ ಕೂಡ ನೆನೆಸಿದೆ. ಬಾರೋ ಹತ್ರಕ್ಕೆ, ದೂರನೇ ನಿಂತಕ್ಕೆಲ್ಲೋ. ಹಾಗೆ ಹೋಗ್ಬೇಕಾದ್ರೆ ನಾನು ಏನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಮನೆ ಕೆಲಸ ಬೆಳಗ್ಗೆಯಿಂದ ತೋರ್ಸೋಕ್ಕಾಗಲಿಲ್ಲ, ಫುಲ್ ಬ್ಯುಸಿ ಆಗ್ಬಿಟ್ಟೆ, ವೀಡಿಯೋ ಹಿಡ್ಕೊಳಕ್ಕೂ ಆಗಲಿಲ್ಲ. ಇನ್ನು ನನ್ನ ಮಗ ಕ್ವಾಟ್ಲೆ ಮಗನ ಕೇಳಬೇಕಾ, ಹೊರಗಡೆ ಗಾರ್ಡನ್ ಎಲ್ಲ ಕ್ಲೀನ್ ಮಾಡ್ತಿದ್ನ ಮಾಡ್ತಿದ್ರಲ್ಲ, ತೋರ್ಸಿದ್ನಲ್ಲ ನಾನು, ಅಲ್ಲೇನೆ ಅವ್ರಿಗೆ ಏನಣ್ಣ ಹಂಗೆ ಹಿಂಗೆ ಅನ್ಕೊಂಡು ಅವ್ರ ಜೊತೆ ಮಾತಾಡ್ಕೊಳ್ಳೋದ್ರಲ್ಲೇನೆ ಅವನು ಬಿಸ್ ಫುಲ್ ಬ್ಯುಸಿ ಆಗ್ಬಿಟ್ಟ. ಹಂಗಾಗಿ ನನಗೆ ಯಾವುದೇ ರೀತಿ ವೀಡಿಯೋನ ಮಾಡ್ಕೊಳ್ಳೋದಕ್ಕೆ ಅವನು ಬರಲಿಲ್ಲ. ಇವತ್ತಿದ್ದ ಕೆಲಸದಲ್ಲಿ ನನಗೂ ಕೂಡ ನಾನೇನೆ ಫೋನ್ನ ತಗೊಂಡು ವೀಡಿಯೋ ಮಾಡ್ಕೊಳ್ಳೋಷ್ಟು ಪೇಷನ್ಸು ಇರಲಿಲ್ಲ, ಫ್ರೀನೂ ಇರಲಿಲ್ಲ. ಹಂಗಾಗಿ ನಾನು ವೀಡಿಯೋನ ಯಾವುದೇ ಕೆಲಸದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ಅಕ್ಕಿನ ರುಬ್ಬಿಟ್ಬಿಟ್ಟು ನೋಡೋಣ, ಏನು ಪಿಲ್ಲೋ ಕವರ್ಗಳೆಲ್ಲ ಹಾಕ್ಬಿಡೋಣ ಕಾರ್ಡ್ ಸೆಟ್ದು. ಇನ್ನು ಬೆಳಗ್ಗೆಗೆ ಬೆಡ್ಶೀಟ್ಗಳೊಂದು ಹಾಕೊಳಕ್ಕಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇವಾಗ ಮೊದಲು ಅಕ್ಕಿ ಎಲ್ಲ ರುಬ್ಬಿಟ್ಬಿಟ್ಟು ಹೋಗಿ ಬರ್ತೀನಿ. ಬಿಡ ಸಾಕುಲೇ.